ನಮಸ್ಕಾರ.
ಹ್ಮ್
ಈ ಒಂದು ವಿಡಿಯೋ ನಮ್ಮ ಯೂಟ್ಯೂಬ್ನ ಮೊದಲನೇ ವಿಡಿಯೋ ಆಗಿದ್ದು, ಶ್ರೀ ಗಣೇಶನ ಹೆಸರನ್ನು ತೆಗೆದುಕೊಳ್ಳುತ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡುತ್ತಿದ್ದೇವೆ. ಈ ನಮ್ಮ ವಿಡಿಯೋದ ಮೊದಲನೇ ಪದಾರ್ಥ ಎಲ್ಲರ ಅಚ್ಚುಮೆಚ್ಚಿನ
ಚಹಾ.
ಚಹಾ. ನಾವು ಬೆಲ್ಲವನ್ನು ಬಳಸುತ್ತಿದ್ದೇವೆ. ಇದು ಆರೋಗ್ಯಕ್ಕೂ ತುಂಬ ಚೆನ್ನಾಗಿರುತ್ತದೆ. ರುಚಿಗೆ ತಕ್ಕಷ್ಟು ಬೆಲ್ಲ ನೀವು ಕಡಿಮೆ ಜಾಸ್ತಿ ಮಾಡಿಕೊಳ್ಬೋದು. ನಾವು ಇಲ್ಲಿ ನಮಗೆ ಇಲ್ಲಿ ಲೋಕಲ್ ಸಿಗುವ ಚಹಾ ಪುಡಿಯನ್ನು ಬಳಸಿಕೊಂಡೇ ಚಹಾ ಮಾಡ್ತಾ ಇದ್ದೇವೆ. ಈ ಚಹಾ ಮಾಡುವುದರ ಒಂದು ವಿಶೇಷ ಅಂದರೆ, ಇದು ಎಷ್ಟು ಹೊತ್ತು ಕುದಿಸಬೇಕು, ಎಷ್ಟು ಪ್ರಮಾಣದಲ್ಲಿ ಇದಕ್ಕೆ ಚಹಾದ ಪುಡಿಯನ್ನು ಹಾಕಬೇಕು ಹಾಗೂ ಇದನ್ನು ಯಾವಾಗ ಸೋಸಬೇಕು, ಇದು ಇಲ್ಲಿ ಬಹಳ ಮುಖ್ಯವಾಗಿರುತ್ತದೆ. ಅದೇ ಟೀ ಪುಡಿ, ಅದೇ ಹಾಲು, ಅದೇ ಬೆಲ್ಲ ಅಥವಾ ಸಕ್ಕರೆ ಬೇರೆ ಬೇರೆ ಗೃಹಿಣಿಯರ ಕೈಯಲ್ಲಿ ಚಹಾದ ರುಚಿ ಬೇರೆ ಬೇರೆ ಆಗಿರುತ್ತದೆ. ನಾವಿವತ್ತು ಹೇಳ್ಕೊಡ್ತಾ ಇರೋದು ನಮ್ಮನೆ ಚಹಾ ಹೇಗಾಗುತ್ತದೆ ಅಂತ. ಈಗ ಸಾಧಾರಣ ನಾಲ್ಕರಿಂದ ಐದು ನಿಮಿಷವಾಗಿದೆ, ನಮ್ಮ ಚಹಾ ಕುದೀತಾ ಇದೆ. ಈ ಥರ ಚಮಚವನ್ನು ಕೈ ಆಡಿಸುತ್ತಾ ಸುಮಾರು ಇನ್ನೂ ಎರಡು ನಿಮಿಷ ಚಹಾವನ್ನು ಚೆನ್ನಾಗಿ ಕುದಿಸಬೇಕು. ಅದರಿಂದ ಚಹಾ ಪುಡಿಯಲ್ಲಿರುವ ಎಲ್ಲ ಸತ್ವ ಅಂಶ ಚಹಾದಲ್ಲಿ ಬರುತ್ತದೆ.
ಬಂದ್ ಮಾಡ್ಕೊತ ಮಾಡ್ಬೇಕೇನ್ರಿ ಇದು?
ಈಗ ನಮ್ಮ ಟೀ ರೆಡಿಯಾಗಿದೆ. ನಾ ಚಹಾದಿಂದನೇ ಯೂಟ್ಯೂಬ್ ಚಾನಲ್ ಯಾಕೆ ಶುರು ಮಾಡಬೇಕು ಅಂತ ಅಂದ್ಕೊಂಡೆ ಅಂತಂದರೆ, ಎಲ್ಲರೂ ಬೇಜಾರಾದಾಗಲೆಲ್ಲ ಚಹಾ ಕುಡಿತಾರೆ. ಚಹಾ ಕುಡಿದ ತಕ್ಷಣ ಮನಸ್ಸಿಗೆ ಅದೇನೋ ಚೈತನ್ಯ, ಅದೇನೋ ಉತ್ಸಾಹ ಬರ್ತದೆ. ಅದೇ ಥರ ನಮ್ಮ ಚಾನಲಿಗೂ ಅದೇ ಉತ್ಸಾಹ, ಅದೇ ಹುರುಪು, ಅದೇ ಆಸಕ್ತಿ, ಅದೇ ಹುಮ್ಮಸ್ಸು ಬರಲಿ ಅಂತ ಚಹಾದಿಂದನೇ ನಮ್ಮ ಯೂಟ್ಯೂಬ್ ಚಾನಲ್ನ ಶುರು ಮಾಡ್ತಾಯಿದ್ದೀವಿ.
ಸೊ ಫ್ರೆಂಡ್ಸ್, ನಮ್ಮ ಚಹಾ ರೆಡಿಯಾಗಿದೆ. ಸೊ ಬನ್ನಿ ಫ್ರೆಂಡ್ಸ್, ನಾವು ಟೀ ಕುಡಿಯುತ್ತಾ ನಮ್ಮ ಈ ಒಂದು ಯುಟ್ಯೂಬ್ ಚಾನಲನ್ನು ಆರಂಭಿಸುತ್ತಿದ್ದೇವೆ. ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕೆಂದು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋಗೆ ನಿಮ್ಮ ಲೈಕ್ ಇರಲಿ, ಶೇರ್ ಇರಲಿ, ಸಸ್ ಸಬ್ಸ್ಕ್ರೈಬ್ ಇರಲಿ, ಇವೆಲ್ಲವನ್ನು ನೀವು ಮಾಡುತ್ತೀರೆಂದು ಒಂದು ಅಪೇಕ್ಷಾ ಭಾವವನ್ನು ಇಟ್ಟುಕೊಂಡು ಈ ವಿಡಿಯೋವನ್ನು ನಾವು ಇಂದು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಫ್ರೆಂಡ್ಸ್, ನೀವು ಕೂಡ ಈ ವಿಡಿಯೋವನ್ನು ನೋಡಿ ಆನಂದಿಸಿ, ನಮಗೆ ಪ್ರೋತ್ಸಾಹ ನೀಡಿ ಹಾಗೂ ತಮ್ಮ ಕುಟುಂಬದವರಿಗೆ, ಮಿತ್ರರಿಗೆ, ತಮ್ಮ ಸಹೋದ್ಯೋಗಿಗಳಿಗೆ ಹಾಗೂ ಇತರೆ ಪರಿವಾರದ ಜನಕ್ಕೆ ಈ ಒಂದು ಯುಟ್ಯೂಬ್ ಚಾನಲ್ ಬಗ್ಗೆ ತಿಳಿಸಿ ನಮಗೆ ಹುಮ್ಮಸ್ಸು, ಹುರುಪು ಹಾಗೂ ಇನ್ನಷ್ಟು ವಿಡಿಯೋ ಮಾಡುವ ಶಕ್ತಿಯನ್ನು ತುಂಬಬೇಕಾಗಿ ತಮ್ಮಲ್ಲಿ ವಿನಂತಿ. ತಪ್ಪದೆ ಮಿಸ್ ಮಾಡದೆ ಈ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು. ಫ್ರೆಂಡ್ಸ್, ಈಗ ನಾವು ಚಹಾವನ್ನು ಸವಿಯೋಣ, ನೀವು ಬನ್ನಿ. ಬನ್ನಿ ಫ್ರೆಂಡ್ಸ್, ನಾವು ಚಹಾ ಸವಿತಾ ಇದ್ದೇವೆ, ನೀವು ಕೂಡ ನಮ್ಮ ಜೊತೆ ಚಹಾ ಸವಿಯಿರಿ. ಜೀವನದಲ್ಲಿ ಉತ್ಸಾಹ, ಆನಂದ ಇದೇ ಥರ ನಮ್ಮ ನಿಮ್ಮ ಎಲ್ಲರ ಜೀವನದಲ್ಲಿ ಇರಲಿ ಎಂದು ಆಶಿಸುತ್ತಾ ಇದೊಂದು ವಿಡಿಯೋ ಇಲ್ಲಿಗೆ ಮುಗಿಸುತ್ತಾ ಇದ್ದೇನೆ. ಧನ್ಯವಾದಗಳು.